அம்மா கே ப <laughs> ா

ಅಲ್ಲ ಮೇಡಂ ನಮಗೆ ನೈಕೋಬೇ 300 ಮೇಡಂ 316 ಎಕರೆ 280 ಎಕರೆ ನಿಮ್ಮದಿದೆ ಇದು ಹೇಳ್ತಾರೆ ಆ ರಸ್ತೆ ಮಧ್ಯದಲ್ಲಿ ಕೂತ್ಕೊಂಡು ಈ ಮಾತಾಡಾ ಇಲ್ಲ ನೀವು ಇರೋದು ಅಲ್ಲಮ್ಮ ಮೇಡಂ ಆ ರಸ್ತೆ ಮಧ್ಯದಲ್ಲಿ ಅದಿಲ್ಲ ನಿಮ್ಮ ಏನು ಕೊಟ್ಟಿದ್ದೀರಾ ನಿಮ್ಮ ಯಾರು ಮೇಡಂ ನಿಮ್ಮಲ್ಲಿ

ಸುಮ್ನೆ ಮುಟ್ಬೇ ಸುತ್ತ ನಾವು ಸುತ್ತೆ ಇಬ್ಬರು ಸುತ್ತಾಗದೆ ನೋಡೋಣ ಆಮೇಲೆ

ಹರಟಿ ಕೋಲಾರ ತಾಲೂಕು ನಾವು ನಮ್ಮದು ಐವತ್ಮೂರನೇ ಸರಿನಲ್ಲಿ ದರಖಾಸ್ತಾನೆ ಇದು ದುರಸ್ತಿಯಾಗಿ ನಂಬರ್ ಚೇಂಜ್ ಆಗಿ ನಾವು ಸ್ಪಾಟಲ್ಲಿ ಬ್ಯಾಂಕಿನ ಸಾಲಗಳು ಎಲ್ಲ ಮಾಡಿ ಬೆಳೆ ಸಾಲಗಳು ಮಾಡಿ ಈಗ ನಮ್ಮದು ಬೆಳೆ ಸಾಲದ್ದು ಗ್ರಾಮೀಣ ಬ್ಯಾಂಕ್ನಿಂದ ಹನ್ನೆರಡು ಲಕ್ಷಕ್ಕೆ ಕೋರ್ಟ್ ಹೋಗಿದೆ ಕೋರ್ಟಲ್ಲಿದೆ ಕೋರ್ಟ್ಗಳಲ್ಲಿ ಈಗ ನಾವು ಹಾಕೊಂಡಿದ್ರು ಇವರು ನಮ್ಮನ್ನ ಸುಳ್ಳು ಸುಳ್ಳು ದೌರ್ಜನ್ ಬಂದು ನಮ್ಮನ್ನ ಇಲ್ಲಿ ಅನ್ಯಾಯ ಮಾಡ್ತಾ ಇದಾರೆ ಯಾವ್ದು ಬಂದಿಲ್ಲ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ ನಾಲ್ಕು ಎಕರೆ ಯಾಕೆ ಬಂದಿದ್ದಾರೆ ರಿಕ್ವೆಸ್ಟ್ ಮಾಡಿದ್ರು ಅವರು ಮಾಡಲಿಲ್ಲ ಕೋರ್ಟಲ್ ಹಾಕೋವಾಗ ಕತ್ಕೋ ಹೋಗ ಅಂತ ಬಂದಿದ್ದಾರೆ ಈಗ ಬೆಳೆ ರೇಷ್ಮೆ ಇದೆ ಮಾವಿನ ಗಿಡ ಇದೆ ಆಮೇಲೆ ಕ್ಯಾಪ್ಸಿಕಮ್ ನೆಟ್ ಹೌಸ್ ಎಲ್ಲ ಇದೆ ಮತ್ತು ಬೋರ್ಗಳಿದೆ ಈಗ ಒಂದೆಗಳಿದೆ ಕೃಷಿ ಇಲಾಖೆ ಇದೆ ಐವತ್ತ್ಮೂರರಲ್ಲಿ ನಮ್ಮ ತಂದೆಗಾಗಿದೆ ನಮ್ಮ ತಂದೆಗಾಗಿತ್ತು ಆಮೇಲೆ ನಾನು ದುರಸ್ತಿ ಮಾಡಿಸಿದೆ ಎಪ್ಪತ್ತೆಂಟರಲ್ಲಿ ಅಲ್ಲಿಂದ ಈಚೆಗೆ ರೆಗಾರ್ಡ್ಸ್ ಎಲ್ಲ ಫುಲ್ ಪಕ್ಕ ಇತ್ತು ಮ್ಯಾಪ್ಗೂ ಬಂದಿದೆ ಸ್ಕೆಚ್ ಮ್ಯಾಪ್ಗೂ ನಮಗೆ ಬಂದಿದೆ ಅದು ಬೇಕಾದರೆ ನಮ್ಮ ಹತ್ರ ಇದೆ ಎಲ್ಲ ಇದೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದ್ದೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಸರ್ ಅವ್ರದ್ದು ಇರೋದು ಮುನ್ನೂರ ಹದಿನಾರು ಎಕರೆ ಇದು ಮೂವತ್ತೊಂದು ಸಾವಿರ ನಂಬರು ನೂರ ಅವ್ರದ್ದು ಇದೆ ಎಪ್ಪತ್ತೈದು ಎಕರೆ ಗೋಮಾಳ ಇದೆ ಇನ್ನು ಎಕರೆ ರೈತರಿಗಿದೆ ಇದು ವಿಂಗ್ಲೇ ಮಾಡಿದ ಹೈಕೋರ್ಟ್ ಆರ್ಡರ್ ಇದ್ರೂ ಇವರು ಈ ರೀತಿ ಮಾಡ್ತಾ ಇದ್ದಾರೆ